Mummy Daddy Fashions, exclusive readymade dresses, kids wear, ladies wear and sarees showroom. Address: SNT Complex, Mini Talkies, Sat Kacheri Road, Raichur. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ರೇಣುಕಾ ಭೀಮರಾಯ ಅವರು ಸುಳ್ಳು ಜಾತಿ ಪ್ರಮಾಣ ಪತ್ರ ಸಲ್ಲಿಸಿದ ಆರೋಪದ ಮೇರೆಗೆ ಅನರ್ಹಗೊಂಡಿದ್ದರಿಂದ ನಡೆದ ಉಪಚುನಾವಣೆಯಲ್ಲಿ ಇಬ್ಬರು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಬಿಜೆಪಿಯಿಂದ ಗಿರಿಜಾ ರವಿ ರಾಘವೇಂದ್ರ ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಅಂಜಿನಮ್ಮ ಶ್ಯಾಮಸುಂದರ್ ಕಣದಲ್ಲಿದ್ದಾರೆ. ಬೆಳಗ್ಗೆಯಿಂದಲೇ ಮತದಾರರು ಮತಗಟ್ಟೆಗೆ ಆಗಮಿಸಿ ಮತದಾನ ಮಾಡಿದರು. ಪೊಲೀಸರು ಸೂಕ್ತ ಬಂದೋಬಸ್ತ್ ಒದಗಿಸಿದ್ದರು.
ಅಲ್ಲೊಂದು ನಂಬರ್ ಅದು, ಇಲ್ಲೊಂದು ನಂಬರ್ ಅದು ಮೇಡಮ್.
ಸಿಕ್ತಾ?
ಒಂದ್ಸರಿ ಅಷ್ಟೇ ಇದೆ, ಅಷ್ಟೇ ಇದೆ, ಒಂದ್ಸರಿ. ನಮ್ಮ ಪತ್ರ. ಆಯ್ತು.